ವಿಧಾನ ಪರಿಷತ್ನಲ್ಲಿ ಇಂದು ವಿಷಾದ ಕ್ಷಮಾಪಣೆ ಜಟಾಪಟಿ ಜೋರಾಗಿತ್ತು. ರಾಜ್ಯಪಾಲರನ್ನ ಅಪಮಾನ ಮಾಡಿದವರನ್ನ ಸದನದಿಂದ ಹೊರಗೆ ಹಾಕಿ ವಿಧಾನ ಪರಿಷತ್ನಲ್ಲಿ ವಿಪಕ್ಷ ಬಿಜೆಪಿ ಸದಸ್ಯರು ಆಗ್ರಹಿಸಿದ್ರು. ರಾಜ್ಯಪಾಲರಿಗೆ ಯಾರೆಲ್ಲ ಮೊನ್ನೆ ಅವಮಾನ ಮಾಡಿದ್ರಲ್ವಾ, ಅವ್ರನ್ನ ಅಡ್ಡಗಟ್ಟಿದ್ರಲ್ವಾ, ಧಿಕ್ಕಾರ ಕೂಗಿದ್ರಲ್ವಾ, ಅವ್ರನ್ನ ಹೊರಗೆ ಹಾಕಿ ಸದನದಿಂದ ಅನ್ನುವಂಥ ಒತ್ತಾಯ ಮಾಡಿದ್ರು. ಸಂವಿಧಾನ ಬದಲಾಯಿಸಿ ಎಂದವರಿಂದ ಸಂವಿಧಾನದ ಬಗ್ಗೆ ಪಾಠ ಬೇಕಾಗಿಲ್ಲ, ತ್ರಿವರ್ಣ ಧ್ವಜ ಹಾರಿಸದವರಿಂದ ಸಂವಿಧಾನ ಗೌರವ ಕಲಿಬೇಕಾಗಿಲ್ಲ. ಬಿಜೆಪಿ ಸದಸ್ಯರಿಗೆ ತಿರುಗೇಟನ್ನು ಕೊಟ್ಟರು ಕಾಂಗ್ರೆಸ್ನ ಸದಸ್ಯ BK ಹರಿಪ್ರಸಾದ್ ಅವರು. ಇಂದು ಕಲಾಪ ಆರಂಭ ಆಗ್ತಾ ಇದ್ದಂತೆ ಆರೋಪ ಪ್ರತ್ಯಾರೋಪಗಳ ಸುರಿಮಳೆಯನ್ನು ಸುರಿತು. ಕೊನೆಗೆ ಧರಣಿ ನಿರ್ಧಾರದಿಂದ ಬಿಜೆಪಿ ಹಿಂದೆ ಸರಿತು. ಹರಿಪ್ರಸಾದ್ ವಿರುದ್ಧ ಈಗ ಕ್ರಮಕ್ಕೆ ಆಗ್ರಹಿಸಿ ಮನವಿ ಕೂಡ ಸಲ್ಲಿಕೆಯನ್ನ ಮಾಡಲಾಗಿದೆ. ಹರಿಪ್ರಸಾದ್ ಮಾತಿನ ವಿಚಾರವಾಗಿ ಸಭಾಪತಿಗಳಿಗೆ ಕಾಂಗ್ರೆಸ್ನ ಸದಸ್ಯರು ಅಂದ್ರೆ ಬಿಜೆಪಿಯ ಸದಸ್ಯರು ದೂರನ್ನ ಕೊಟ್ಟಿದ್ದಾರೆ.
ಗೆರಿಕ್ ಹೋದ್ರೆ ಹೆಂಗೆ?
ಅಲ್ಲೇ ಅಲ್ಲ ಸಭಾಪತಿಗಳೇ, ಇದನ್ನ ಸಭಾನಾಯಕ ಹೇಳಿದ ಮಾತು.
ಆಯ್ತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂತ ಸದನ ಈಗ ಇಂಪಾರ್ಟೆಂಟ್ ಅದೇ, ಸದನ ನಡಿಬೇಕಾಗ್ತಿದೆ.
ಇದನ್ನ ವಾಪಸ್ ಪಡೆದಿದ್ದಾರಾ?
ಸಭಾಪತಿಗಳೇ, ನಾವು ನಾ ಇಲ್ಲ, ನಾನು ಹೇಳೋದು ನಾವು ಕ್ಷಮೆ ಕ್ಷಮೆ ಕೋರ್ಬೇಕು ಅಂತ ಕೇಳಿದ್ವಿ, ನಾವು ಅದನ್ನ ಪಟ್ಟಿಡಿಯಲಿಲ್ಲ.
ವಾಪಸ್ ಪಡೆದು ವಿಷಾದ ವ್ಯಕ್ತಪಡಿಸಿದಾರಾ? ಇಲ್ಲ, ಅವರು ವಿಷಾದವನ್ನು ವ್ಯಕ್ತಪಡಿಸಿಲ್ಲ, ವಾಪಸ್ಸು ಪಡೆದಿಲ್ಲ. ನೀವು.
ಸದನ ನಡೀಬೇಕು, ಈ ರೀತಿ ಹೋಗೋದು ಬೇಡ ಅಂತೇಳಿ ನಾವು ಬಾವಿಗೆ ಬಂದು ಕೇಳ್ಕೊಂಡ್ವಿ. ಆದ್ರೆ ಅವರೇನೋ ಹಠ ಹಿಡಿದು ಅದನ್ನೇ ಸಾಧಿಸ್ತಿದ್ದಾರೆ.
ಅಲ್ಲಿ
ಸಭಾ ಸಭಾಪತಿಗಳೇ ಸಭಾಪತಿಗಳೇ
ನೀವು ತೆಗೆದಿದ್ದೀರಿ, ಕಡತದಿಂದ ತೆಗೆದಿದ್ದೀರಿ, ಅಲ್ಲಲ್ಲ
ತೆಗ್ದೀನಿ.
ಸಭಾಪತಿಗಳೇ ಸಭಾಪತಿಗಳೇ ಸಭಾಪತಿಗಳೇ, ಸದನದ ಸುಮಾರು ಐದು ಗಂಟೆ ಹಾಳಾಗಿದೆ.
ತೆಗೆದಿದ್ದೀರಿ, ಅದಕ್ಕೆ ಆಯ್ತು.
ಇದ್ರ ಬಗ್ಗೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಪರಿಷತ್ನಲ್ಲಿ ನೋಡ್ತಾ ಇದ್ದೀವಿ ಜಟಾಪಟಿ ಜೋರಾಗಿತ್ತು. ಈಗ ಈ ಗವರ್ನರ್ಗೆ ಅವಮಾನ ಮಾಡಿದಂತಹ ವಿಚಾರವೇ ಸದನವನ್ನ ಕಂಪ್ಲೀಟ್ ಆಗಿ ಬಲಿ ತೆಗೆದುಕೊಳ್ಳುವಂತ ಹಂತಕ್ಕೆ ಹೋಗ್ಬಿಡ್ತಾ ಅಂತ, ಅದರ ಜೊತೆಗೆ ಅಲ್ಲಿ ಸಭಾಪತಿಗಳಿಗೆ ಏನೆಲ್ಲ ಮನವಿಯನ್ನ ಮಾಡ್ಕೊಂಡಿದ್ದಾರೆ ಅಂತ BK ಹರಿಪ್ರಸಾದ್ ವಿರುದ್ಧ ಕ್ರಮ ತೆಗೆದುಕೊಳ್ಳಿಕ್ಕೆ.
ಪ್ರಭು, ವಿಧಾನ ಪರಿಷತ್ತಿನ ಇವತ್ತಿನ ಕಲಾಪದಲ್ಲಿ ನಿನ್ನೆ ನಡೆದಿದ್ದಂತಹ ಧರಣಿ ಹಾಗೆ ಮುಂದುವರೆದಿತ್ತು. ಜೊತೆಗೆ ಇವತ್ತಿನ ಕಲಾಪದ ಒಳಗಿನ ಒಟ್ಟಾರೆ ಸಾರಾಂಶವನ್ನು ಹೇಳೋದಾದರೆ, ಪ್ರತಿಷ್ಠೆಯ ವಿಚಾರದಲ್ಲೇ ಕಲಾಪ ಇವತ್ತು ಬಹುತೇಕ ಮುಕ್ತಾಯ ಕಂಡಿದೆ. ತಾವು ಹೇಳಿದ ಹಾಗೆ ರಾಜ್ಯಪಾಲರ ಮೇಲಿನ ಭಾಷಣದ ವಂದನಾ ನಿರ್ಣಯವನ್ನು ಸಲ್ಲಿಸಬೇಕಾದಂಥ ಸಂದರ್ಭದಲ್ಲಿ ರಾಜ್ಯಪಾಲರ ವಿಚಾರದಲ್ಲಿ ಮಾತನಾಡಿದಂತಹ ಮಾತುಗಳು ವ್ಯಕ್ತಿಗತವಾಗಿ ಬದಲಾವಣೆಯನ್ನು ಹೊಂದಿ ಪರಸ್ಪರ ನೇರ ನೇರ ಮಾತುಕತೆಯನ್ನು ಮಾಡುವ ಹಂತಕ್ಕೆ ಸದಸ್ಯರುಗಳು ತೆರಳಿದ್ರಿಂದಾಗಿ ಪರಿಸ್ಥಿತಿ ಸಂಪೂರ್ಣ ವಿಕೋಪಕ್ಕೆ ಹೋದ ಹಿನ್ನೆಲೆಯಲ್ಲಿ ಬದಲಾವಣೆಗೋಸ್ಕರ ಸಭಾಪತಿಗಳು ಸದನದ ಕಲಾಪದ ತೀವ್ರತೆಯನ್ನು ಕಮ್ಮಿ ಮಾಡೋದಕ್ಕೋಸ್ಕರ ಕಲಾಪವನ್ನು ಹತ್ತು ನಿಮಿಷಗಳ ಕಾಲ ಮುಂದೂಡುವಂಥ ಸನ್ನಿವೇಶವನ್ನು ಮೊದಲು ತಂದುಕೊಂಡಿದ್ರು. ಅದಾದ ನಂತರದಲ್ಲಿ ಮತ್ತೆ ಕಲಾಪ ಸೇರಿದ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂತಹ ಮಾತುಕತೆಗಳು ಮುಂದುವರಿತಿತ್ತು. ವಾಗ್ವಾದಗಳ ಹಂತ ಹಂತವಾಗಿ ಬದಲಾವಣೆಯ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿತ್ತು. ವಿಪಕ್ಷ ನಾಯಕರು ತಮ್ಮ ಪಟ್ಟನ್ನು ಹಿಡಿದು ಸಭಾನಾಯಕರು ಖಂಡನ ನಿರ್ಣಯದ ವಿಚಾರವಾಗಿ ಹೇಳಿದಂತಹ ಮಾತುಗಳಿಗೆ ವಿಷಾದವನ್ನು ವ್ಯಕ್ತಪಡಿಸಬೇಕು ಅನ್ನುವಂತಹ ಆಗ್ರಹವನ್ನು ಮಾಡಿದರು. ಆ ಕಡೆಯಿಂದ ಆಡಳಿತ ಪಕ್ಷದ ಸದಸ್ಯರುಗಳು ಸಂವಿಧಾನದ ಭಾಗವಾಗಿರುವಂತಹ ಸದನದ ನಿಯಮಾವಳಿಯನ್ನು ವಿಪಕ್ಷ ನಾಯಕರು ಹರಿದು ಹಾಕಿದ್ರು. ಇಂಥವರಿಂದ ನಾವು ಸಂವಿಧಾನದ ಪಾಠವನ್ನು ಕಲಿಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯಪಾಲರ ನಡೆಯನ್ನ ಅಥವಾ ರಾಜ್ಯಪಾಲರ ವಿಚಾರದಲ್ಲಿ ಕಾಂಗ್ರೆಸ್ನ ಶಾಸಕರು ತೆಗೆದುಕೊಂಡ ನಿಲುವಿನ ಬಗ್ಗೆ ಬಿಜೆಪಿ ಆಕ್ಷೇಪವನ್ನು ವ್ಯಕ್ತಪಡಿಸಿದಾಗ ಹರಿಪ್ರಸಾದ್ ಅವರು ಎದ್ದು ನಿಂತು ಮಾತನಾಡ್ತಾ ಇದ್ರು. ಇಲ್ಲಿ ಅವರನ್ನು ಛೇಡಿಸುವಂಥ ಭರದಲ್ಲಿ ಬಿಜೆಪಿಯ ಶಾಸಕರು ಹೇಳಿದ ಮಾತು ಬದಲಾವಣೆಯ ಇದನ್ನು ತೆಗೆದುಕೊಂಡು ರಾಜ್ಯಪಾಲರನ್ನ ನಿಂದನಾತ್ಮಕ ಪದ ಬಳಕೆ ಅನ್ನುವಂಥ ಹಂತಕ್ಕೆ ಬಂದು ತಲುಪಿತು. ಈ ಆ ಸಂದರ್ಭದಲ್ಲಿ ಬಿಜೆಪಿಯವರು ಬಹುದೊಡ್ಡ ಪ್ರತಿಭಟನೆಯನ್ನು ನಡೆಸಿ ಕಲಾಪವನ್ನು ಸಭಾಪತಿಗಳ ಕಚೇರಿಯ ಮುಂದೆ ಧರಣಿಗೆ ತೆಗೆದುಕೊಂಡು ಹೋಗುವ ಹಂತಕ್ಕೆ ಹೋದರು. ಅಂಥ ಸಂದರ್ಭದಲ್ಲಿ ಸಭಾಪತಿಗಳ ಕಲಾಪವನ್ನು ಮುಂದಕ್ಕೆ ಹಾಕಿ ಅಲ್ಲಿ ವಿಚಾರವನ್ನು ತ ಪರಾಮರ್ಶೆಗೆ ತೆಗೆದುಕೊಂಡ ಸಂದರ್ಭದಲ್ಲಿ ಕಡತವನ್ನು ತರಿಸಿ ಅಲ್ಲಿದ್ದಂತಹ ಪದಪ್ರಯೋಗಗಳು ಏನು ಅನ್ನೋದನ್ನು ಕೂಲಂಕುಷವಾಗಿ ತೆಗೆದುಕೊಂಡ್ರು. ಆ ನಂತರದಲ್ಲಿ ಅಲ್ಲಿ ದಾಖಲಾದ ಪದಗಳಿಂದ ಹೌದು ಈ ರೀತಿ ಸಮಸ್ಯೆ ಆಗಿದೆ ಅನ್ನೋದನ್ನು ಕಂಡುಕೊಂಡ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ನಾಯಕರುಗಳೆಲ್ಲರೂ ಕೂಡ ಹರಿಪ್ರಸಾದ್ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳಲೇಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ರು. ಆದರೆ ಅದಕ್ಕೆ ಅವಕಾಶವನ್ನು ಮಾಡಿಕೊಡದಂತಹ ಸಭಾಪತಿಗಳು ಎರಡೂ ಕಡೆಯವರನ್ನು ಕೂರಿಸಿ ಅವರ ವಿರುದ್ಧ ಮನವಿಯನ್ನು ಕೊಡುವುದಕ್ಕೆ ಕೇಳಿಕೊಂಡ್ರು. ಆ ಮನವಿಯನ್ನು ಪರಿಶೀಲಿಸಿ ಮುಂದೆ ಕ್ರಮ ತೆಗೆದುಕೊಳ್ಳುವ ಭರವಸೆಯನ್ನು ಕೊಟ್ಟ ಬಳಿಕ ಮತ್ತೆ ಕಲಾಪ ಸೇರಿಕೊಂಡ್ರು. ಆದರೆ ಕಲಾಪದಲ್ಲಿನ ವಸ್ತುಸ್ಥಿತಿ ಅವತ್ತಿನ ಅಂದರೆ ಇವತ್ತಿನ ಈ ಬೆಳವಣಿಗೆಗೆ ಹಿಂದಿನ ಎರಡು ದಿನಗಳ ಒಟ್ಟಾರೆಯ ಕಾಲಾಂಶಗಳಿಗೆ ಹೊಂದಾಣಿಕೆ ಆಗದಿರುವ ಹಿನ್ನೆಲೆಯಲ್ಲಿ ಮತ್ತೆ ಕಲಾಪವನ್ನು ನಾಳೆ ಹನ್ನೊಂದು ಗಂಟೆಗೆ ಮುಂದೂಡಿಕೆಯನ್ನು ಮಾಡಿದ್ದಾರೆ. ಮೇಲ್ಮನೆಯಲ್ಲಿ ಹಿರಿಯರ ಚಾವಡಿಯಲ್ಲಿ ಈ ರೀತಿಯ ಬೆಳವಣಿಗೆಗಳಾಗುವುದು ಸರಿಯಲ್ಲ ಅನ್ನುವಂಥ ಮಾತು ಅದೇ ಶಾಸಕ.